ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಒಬ್ಬರು ಮತ್ತೊಬ್ಬರು ಲೈನಲ್ಲಿದ್ದಾರೆ. ramesh sharma ಅವ್ರ ಕಡೆಯಿಂದ ತುಂಬ ಅನುಕೂಲ ಆಗೈತೆ. ಸೊ ಅದು ಏನಾಗಿತ್ತು ಅವ್ರಿಗೆ, ಯಾವ ಥರ ಅನುಕೂಲ ಆಯಿತು ಫಸ್ಟ್ ಮಾತಾಡಿಸ್ತೀನಿ, ಆಮೇಲೆ ರಮೇಶ್ ಅವರು ಅದಕ್ಕೆ ಏನು ಪರಿಹಾರ ಕೊಟ್ಟರು ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಏನು ತೊಂದರೆ ಇತ್ತು ನೀವು ramesh sharma ಅವ್ರನ್ನ ಭೇಟಿ ಮಾಡೋಕ್ಕೆ ಮೊದಲು?
ಸರ್ ನಮಗೆ ತುಂಬಾ ನೆಗೆಟಿವ್ ಇತ್ತು ಸರ್. ನಂಗೆ ಆ ಹಣ ಹಣಕಾಸಿನೆಲ್ಲ ತುಂಬಾನೇ ಸಮಸ್ಯೆ ಇತ್ತು.
ಹ್ಞೂ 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 ಹ್ಞೂ
ತುಂಬಾ ನೆಗೆಟಿವ್ ಆಗಿ ಅನುಭವಿಸ್ತಿದ್ದೆ ಸರ್ ನಾನು. ಇರೋದೇ ಬೇಡ ಅಂದ್ರೆ ನನಗೆ ಜೀವನೇ ಇದಾದ ಇದಾದಂಗ ಆಗ್ಬಿಟ್ಟಿತ್ತು ಸರ್. ನಂಗೆ ಇರೋದೇ ಬೇಡ ಅನ್ನೋ ತರ ಆಗಿತ್ತು. ನಾವು ಬಸವನಗುಡಿಲಿ ಸರ್ ಇರೋದು.
ಓಕೆ. ಹ್ಞೂ ಹ್ಞೂ
ಹಾ ಸರ್, ತುಂಬಾನೇ ನೋವು ಅನುಭವಿಸ್ತಿದ್ದೆ ಸರ್ ನಾನು.
ಏನು ಮಾಡ್ಕೊಂಡಿರೋದು ಮೇಡಮ್ ನೀವು?
ಸರ್ ನಾನು ಜಾಬ್ಗೆ ಹೋಗ್ತಿದ್ದೀನಿ ಸರ್, ಚಾಮರಾಜಪೇಟೆಗೆ.
ಹ್ಞೂ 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 ಓಕೆ, ಯಾವ ಥರ ಅಂದರೆ ಸೂಸೈಡ್ ಮಾಡ್ಕೊಬೇಕು ಅನ್ನೋ ಅನ್ನೋ ಆ ಭಾವನೆ ಏನಕ್ಕೆ ಬಂತು?
ಹಾ ಸರ್. ಹಾ ಸರ್, ಅದಂದ್ರೆ ತುಂಬಾನೇ ನಾನು ತುಂಬಾನೇ ನೋವು ಅನುಭವಿಸ್ಕೊಂಡೆ ಬಂದೆ ಸರ್ ನಾನು.
ಹ್ಞೂ
ಯಾವ ತರ ಅಂದ್ರೆ ಅದೇ ಮನೇಲೆ ಇದ್ರೂನು ನನ್ಗೆ ಈ ಮೈಂಡೇ ಅಪ್ಸೆಟ್ ಸರ್ ಫುಲ್ಲು. ಏನ್ ಮಾಡಕ್ಕೋ, ಕೆಲ್ಸ ಮಾಡ್ಬೇಕು, ಹೋಗ್ಬೇಕು, ಈ ತರ ಮೈಂಡ್ ಸೆಟ್ ಇರ್ಲಿಲ್ಲ ಸರ್ ನಂಗೆ. ಏನೋ ಕಳ್ಕೊಂಡಂಗೆ. ಆಮೇಲೆ ಇನ್ನೊಂದು ದುಡ್ಡು ಹಣಕಾಸಿನಲ್ಲಿ ತುಂಬಾ ಸ್ಟಕ್ ಆಗೋಗಿತ್ತು ಸರ್ ನನ್ಗೆ.
ಓಕೆ.
ಅಲ್ಲಿ ಬಂದ್ರು ಅಲ್ಲೇ ಖರ್ಚಾಗೋಗ್ತಿತ್ತು ಸರ್, ಯಾವ್ದು ಉಳಿತಿರ್ಲಿಲ್ಲ.
ಹ್ಞೂ
ಆಮೇಲೆ vastu kit ತಗೊಂಡೆ ಸರ್ ನಾನು.
ಹ್ಞೂ ಹ್ಞೂ
ಆ ಸರ್ಗೆ ಫೋನ್ ಮಾಡ್ಬಿಟ್ಟು ಸರ್ vastu kit ತಗೊಂಡೆ.
ಹ್ಞೂ
ಆ vastu kit ತಗೊಂಡ್ಮೇಲೆ ಸರ್ ನನಗೆ ಒಂದ್ ಹದಿನೈದು ದಿನದಲ್ಲೇ ಸರ್ ನನ್ಗೆ ಎಷ್ಟೋ ಇಂಪ್ರೂವ್ಮೆಂಟ್ ಕಾಣ್ತು ಸರ್ ನನ್ಗೆ.
ಓಕೆ.
ತುಂಬಾನೇ ಇಂಪ್ರೂವ್ಮೆಂಟ್. ಹಾ ಸರ್, ಒಂದ್ ಹದಿನೈದು ದಿನದಲ್ಲೆಲ್ಲ. ಅದು ಸರ್ ಹೇಳಿದ್ರು ಈ ತರ ಪೂಜೆ ಮಾಡ್ಕೊಂಡು ಹೋಗಿ ಅಮಾವಾಸ್ಯೆ ಪೌರ್ಣಮಿಲೆಲ್ಲ ತೆಂಗಿನಕಾಯಿ ಎಲ್ಲ ಇದ್ ಮಾಡಿ ಅಂತ. ಅದು ಅವ್ರು ಯಾವ ತರ ಹೇಳ್ಕೊಟ್ಟಿದ್ರು ಅದೇ ತರ ಮಾಡ್ಕೊಂಡು ಹೋದ್ವಿ ಸರ್ ನಾವು.
ಹ್ಞೂ ಹ್ಞೂ
ತುಂಬಾನೇ ನನ್ಗೆ ಅನುಕೂಲ ಆಯ್ತು ಸರ್ ನನ್ಗೆ. ಆಮೇಲೆ ಹಸ್ಬೆಂಡ್ ಸರ್, ಮನೇಲಿ ಹಸ್ಬೆಂಡ್ ಇದ್ದನು ಸ್ವಲ್ಪ ನಮ್ಗೆ ನೆಮ್ಮದಿ ಇರ್ಲಿಲ್ಲ. ಗಂಡ ಹೆಂಡತಿದು ಕಿತ್ತಾಟ ಜಾಸ್ತಿ ಇತ್ತು ಸರ್ ನಮ್ಗೆ.
ಓಕೆ.
ಆ ವಾಸ್ತು ಕಿಟ್ಟಿಂದ ಅದ್ರಲ್ಲೂ ಪರಿಹಾರ ಆಯ್ತು. ಆಮೇಲೆ ಯಂತ್ರ ತಗೊಂಡೆ ಸರ್ ಆಮೇಲೆ.
ಹ್ಞೂ
ಆ, ಅದು ಆಗಿ ಒಂದು ಒಂದು ಟೂ ಮಂತ್ಸ್ ಒಳಗಡೆ ಅದು ಯಂತ್ರನೂ ಇದ್ ತಗೊಂಡೆ ಸರ್ ನಾನು.
ಹ್ಞೂ ಹ್ಞೂ
ಆ, ಅದ್ರಿಂದನೂ ನನ್ಗೆ ತುಂಬಾನೇ ಅನುಕೂಲ ಆಯ್ತು ಸರ್ ನನಗೆ.
ಹ್ಞೂ
ಆ, ಆಮೇಲೆ ಹಸ್ಬೆಂಡ್ ಅವರು ತಗೊಂಡ್ಮೇಲೆ ಆ, ನಮ್ಗೆ ಸ್ವಲ್ಪ ಜಗಳ ಆತರ ಯಾವ್ದು ಇಲ್ಲ ಸರ್. ಈಗ ನಮ್ಗೆ ಒಂಥರ ದೇವ್ರ ಸಿಕ್ತಂಗ ಆಯ್ತು ಸರ್. ನಾವು ನಿಮ್ಮ ಚಾನಲ್ ನೋಡೇ ಸರ್ ನಾವು ಸರ್ಗೆ ಫೋನ್ ಹಾಕಿದ್ದು.
ಹ್ಞೂ
ಆ ನಿಜವಲ್ಲ ಸರ್, ಅವರು ಚೆನ್ನಾಗಿರ್ಬೇಕು ಸರ್ ರಮೇಶ್ ಸರ್. ಅಲ್ಲ, ಏನೇ ಆದ್ರೂ ತುಂಬಾ ಜನಗಳಿಗೆ ಆ, ಒಳ್ಳೇದ್ ಮಾಡ್ತಿದಾರಲ್ಲ ಸರ್. ಈ ತರ ಯಾರು ಈಗ ಇವತ್ತೇನಂದ್ರೆ ಸರ್, ಇವತ್ತು ಸುಮ್ನೆ ಫಸ್ಟೇ ದುಡ್ಡು ಇಸ್ಕೊಂಡು ಅದು ಕೆಲ್ಸನೇ ಆಗಲ್ಲ ಸರ್. ಬೇರೆವೆಲ್ಲ ನಾನು ತುಂಬಾ ತಗೊಂಡು ಇನ್ ನೋಡಿದೀನಿ ಸರ್, ಯಾವ್ದು ನನ್ಗೆ ವರ್ಕ್ ಆಗ್ಲಿಲ್ಲ ಸರ್. ಈ vastu kit ಅಲ್ಲಾಗಿರ್ಬೋದು, ಯಂತ್ರದಲ್ಲಾಗಿರ್ಬೋದು. ಆಮೇಲೆ ಈಗ ರೀಸೆಂಟ್ ಆಗಿ ನೋಡಿ ಸರ್, ಅವೆಲ್ಲ ಚೇಂಜ್ ಮಾಡಾದ್ಮೇಲೆ ಆ ನಾನು ಫೋನ್ ನಂಬರ್ ಚೇಂಜ್ ಮಾಡ್ಕೊಂಡೆ ಸರ್. ಅದು ಅದು ಯಾಕೆಂದ್ರೆ ನಂಗೆ ಹಣಕಾಸಿನಲ್ಲಿ ನಂಗೆ ತುಂಬಾನೇ
ಹ್ಞೂ ಹ್ಞೂ
ಅದು ಇದು ಉಂಗ್ರ ಆ ತರ ಎಲ್ಲ ತಗೊಂಡು ಸರ್ ನಾನು ತುಂಬಾನೇ ದುಡ್ಡು ಹಾಳ್ ಮಾಡ್ಕೊಂಡಿದ್ದೆ ಮುಂಚೆ.
ಹ್ಞೂ ಹ್ಞೂ
ಅದೇ ಸರ್ದು ನಾನು ನಿಮ್ದೆಲ್ಲ ಚಾನಲ್ ನೋಡಿದ್ಮೇಲೆ ಆ, ರಮೇಶ್ ಸರ್ಗೆ ಸರ್ ನಾವು ಜನವರಿ ಜನವರಿ ತಿಂಗಳಲ್ಲಿ ಸರ್ ನಾನು ಫೋನ್ ಹಾಕಿದ್ದು.
ಹ್ಞೂ
ಈಗ ತುಂಬಾನೇ ನನಗೆ ಇಂಪ್ರೂವ್ಮೆಂಟ್ ಕಾಣ್ತಿದ್ದೀನಿ ಸರ್ ನಾನು ಆ ವಿಷಯದಲ್ಲಿ ಮಾತ್ರ.
ಓಕೆ, ಪರವಾಗಿಲ್ಲ.
ದುಡ್ಡು ಕಾಸಲ್ಲ, ಆಮೇಲೆ ಗಂಡ ಹೆಂಡತಿ ಸಮಸ್ಯೆನೇ ಜಾಸ್ತಿ ಇತ್ತು ಸರ್ ನಮ್ಮಲ್ಲಿ. ನಂದು ನೆಗೆಟಿವ್ ಇತ್ತು ಸ್ವಲ್ಪ
ಏನು ಏನು ಗಲಾಟೆ ಮೇಡಮ್? ಗಂಡ ಹೆಂಡ್ತಿರ ಮಧ್ಯೆ ಏನಕ್ಕಿದು ಜಗಳ ಆಗ್ತಾಯಿತ್ತು?
ಸರ್. ಗಂಡ ಹೆಂಡತಿದು ಅಂದ್ರೆ ಅದೇ ಸರ್, ನಾವು ಚೆನ್ನಾಗೇ ಇರ್ತಿದ್ವಿ ಸರ್. ಅದು ಹಂಗೆ ಸ್ವಲ್ಪ ಜಗಳ ಅದೇನು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ
ನನ್ನಲ್ಲಿ ಇದ್ದಿದ್ ನೆಗೆಟಿವ್ ಅವ್ರಿಗೆ ಪ್ರಾಬ್ಲಮ್ ಆಗ್ತಿತ್ತು ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾ ಅದ್ರಿಂದ ನನ್ಗೆ ಅವ್ರ ಕಂಡ್ರುನು ಅಷ್ಟಕ್ಕಷ್ಟೇ ಸರ್, ನನ್ಗೆ ಆಗ್ತಾ ಇರ್ಲಿಲ್ಲ.
ಹ್ಞೂ
ನಾನೇ ಸ್ವಲ್ಪ ಜಗಳ ಮಾಡ್ತಿದ್ದೆ ಸರ್. ಈ ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ನಾನೇ ರೈಸ್ ಆಗಿ ಹೋಗ್ತಿದ್ದೆ.
<laughs> ಓಕೆ. ಹ್ಞೂ ಹ್ಞೂ ಹ್ಞೂ
ಆ ನಮ್ಗೆ ಸರ್ರಿಂದ ಪೂಜೆ, ಆಮೇಲೆ ಯಂತ್ರ, ಆಮೇಲೆ vastu kit ಇವೆಲ್ಲ ಆದ್ಮೇಲೆ ಸರ್ ನನಗೆ ಈಗ ನೆಗೆಟಿವ್ ಆಗಿ ಯಾವ್ದು ಯೋಚನೆ ಮಾಡಲ್ಲ ಸರ್ ನಾನು.
ಸೂಪರ್, ಒಳ್ಳೇದಾಯ್ತು ಮತ್ತೆ.
ಹಾ ತುಮ್ ಹಾ ಸರ್, ತುಂಬಾನೇ ಅನುಕೂಲ ಆಗಿದೆ ಸರ್.
ಹ್ಞೂ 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 ಹ್ಞೂ
ನೀವು ನೀವು ಚೆನ್ನಾಗ್ ನಡ್ಸ್ಕೊಡ್ತೀರಾ ಸರ್, ಚಾನಲ್ಸ್ ಎಲ್ಲ ನೋಡ್ತಿರ್ತೀವಿ.
ಹ್ಞೂ ಒಳ್ಳೇದಾಗಲಿ.
ಹಾ ಸರ್, thank you sir ತುಂಬಾನೇ.
ಹ್ಞೂ ಮೇಯ್ನು ಈಗ ಮನೆಯಲ್ಲಿ ನೆಮ್ಮದಿ ಅನ್ನೋದಿರಲಿಲ್ಲ, ರೆಗ್ಯುಲರ್ ಗಲಾಟೆ ಜಗಳ, ಹಂಗಾಗಿ ಸೂಸೈಡು ಅನ್ನೋ ಥರ ನೀವು ಇದೆಲ್ಲ ತಲೆಗೆ ಹೋಗಿತ್ತು.
ಇರ್ಲಿಲ್ಲ ಸರ್. ಸರ್ ನಿಜವಾಗ್ಲೂ ನಾನು ನಿಮ್ ಈ ನೆಮ್ಮದಿ ಅಂತಾನೆ ನಾನು ನೋಡ್ಲಿಲ್ಲ ಸರ್ ನಾನು.
ಬಟ್ ಈಗ ಫಿಫ್ಟೀನ್ ಈಗ ಎಷ್ಟು ಒಂದು ಅಂದರೆ ತೊಗೊಂಡಾಗಿ ಹದಿನೈದು ದಿವಸದಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದ್ದು ಮನೆಯಲ್ಲಿ.
ಆ, ಹಾ vastu kit ನಂಗೆ ತುಂಬಾ ಚೇಂಜಸ್ ಆಯ್ತು ಸರ್ ನನ್ಗೆ.
ಸೊ ಅದು ನೀವೇ ಅಮಾವಾಸ್ಯೆ ಹುಣ್ಣಿಮೆ ನಿಯರ್ ಹತ್ರ ಬಂದಾಗ ಜಗಳ ಮಾಡ್ಕೊತಾ ಇದ್ವಿ ಅಂತ.
ಆ ವಾಸ್ ಹೌದು, ನಾನೇ ಜಗಳ ಆಡ್ತಿದ್ದೆ ಸರ್, ನಾನೇನೆ.
ಸೊ ಅದು ಕಂಟ್ರೋಲ್ ಆಯಿತು.
ಆಯ್ತು ಸರ್, ಆಯ್ತು ಸರ್.
ಸೊ ಅಲ್ಲಿ ಏನೋ ಒಂದು ಪರಿಹಾರ ಆಯಿತು ಅಂತ ಕಾಣಿಸುತ್ತೆ ಮತ್ತೆ.
ಹೌದು ಸರ್, ಹೌದು ಸರ್.
ಸೂಪರ್ ಸೂಪರ್.
ಆಮೇಲೆ ಯಂತ್ರ ತೋರಿಸ್ಕೊಂಡೆ ಸರ್ ನಾನು.
ಈಗ ಎಲ್ಲ ಕೆಲಸಗಳು ಹೆಂಗೆ ನಡೀತಾ ಇದೆ? ಆರೋಗ್ಯ ಹೆಂಗಿದೆ ನಿಮ್ಮದು?
ಹಾ ಸರ್, ನಂದು ಆರೋಗ್ಯದ ಚೆನ್ನಾಗಿದೆ ಸರ್. ಈಗ ನಾನೇನು ನೆಗೆಟಿವ್ ಇಲ್ಲ ಸರ್, ಈಗ ಮೈಂಡು ಅಷ್ಟೇ.
ಹ್ಞೂ ಹ್ಞೂ
ಹಾ ಈಗ ನಾನು ಆತರ ಮುಂಚೆ ತರ ಅಪ್ಸೆಟ್ ಆಗೋದು, ಇರೋದೇ ಬೇಡ ಅನ್ನೋ ತರ ಆಗಿತ್ತು ಸರ್.
ಹ್ಞೂ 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 ಹ್ಞೂ
ತುಂಬಾ ಡಿಪ್ರೆಷನ್ ಹೊರ್ಟೋಗ್ತಿದ್ದೆ ನಾನು. ಆಮೇಲೆ ನೆಗೆಟಿವ್ ಪೌಡರ್ ಎಲ್ಲ ತರ್ಸ್ಕೊಂಡೆ ಸರ್ ಸರ್ ಹತ್ರ. ಆಮೇಲೆ ಯಂತ್ರ ಎಲ್ಲ ಕೊಟ್ಮೇಲೆ ನಮ್ಮ ಹಸ್ಬೆಂಡ್ಗೂ ವ್ಯವಹಾರ ಎಲ್ಲ ಚೆನ್ನಾಗ್ ನಡೀತಿದೆ ಸರ್ ಅವ್ರಿಗೂನು.
ಹ್ಞೂ ಹ್ಞೂ
ಅವ್ರದ್ದು ಇಂಪ್ರೂವ್ ಇರ್ಲಿಲ್ಲ.
ಸೂಪರ್. ಅವ್ರೇನು ಕೆಲಸ ಮಾಡ್ತಾರೆ ಮೇಡಮ್?
ಆಮೇಲೆ ಫೋನ್ ಸರ್, ಅವರು ಕಂಪ್ನಿ ವರ್ಕೇ ಸರ್ ಅವರು. ನಾನು ಶೋರೂಮ್ ಕಂಪ್ನಿಗೆ ಹೋಗ್ತಾರೆ, ಹೋಂಡಾ ಶೋರೂಮ್.
ಹ್ಞೂ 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 ಬಟ್ ಈಗ ಈ ಫೀಲಿಂಗ್ ಅವ್ರಿಗೆ ಏನಾದರೂ ಚೇಂಜಸ್ ಕಾಣಿಸಿದ್ಯಾ? ಯಾಕೆ ಇವಾಗ ಇಷ್ಟು ಏನೋ ಚೇಂಜಸ್ ಆಯ್ತಲ್ಲ ಮನೆಯಲ್ಲಿ ಅಂತ ಏನಾದರೂ ಅವರು ಅಂದು ಹೇಳಿದಾರಾ?
ಹೌದು ಹೌದು ಸರ್, ಹೌದು.
ಹಾಂ ಹಾಂ.
ಅವರುನು ಏನೋ ಇದು ನಮ್ದು ಕರ್ಮ ಕಳ್ದಿದ್ರೇನೆ ಸರ್ ಈ ತರ ನಮ್ಗೆ ಆ ಗುರುಗಳು ಸಿಗಕ್ ಚಾನ್ಸಸ್ ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಗೆ ಕರ್ಮ ಕಳೀದೇನೆ ನಮ್ಗೆ ಯಾವ್ದು ಒಳ್ಳೇದಾಗಲ್ಲ ಅನ್ಸ್ತು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ನನಗ್ ಫಸ್ಟ್ ರಿಮೂವ್ ಮಾಡ್ಕೊಂಡೆ ಸರ್.
ಹ್ಞೂ
ಆಮೇಲೆ ಹಸ್ಬೆಂಡ್ಗೂ ಅವ್ರದ್ದು ರಿಮೂವ್ ಆಯ್ತು ಸರ್ ಅವ್ರದ್ದುನು.
ಸೂಪರ್.
ಅವರು ಆಮೇಲೆ ಆಮೇಲೆ ನಂಬಿಕೆ ಇಟ್ಟು ಸರ್, ನಾನ್ ಜಗಳ ಮಾಡೋದೆಲ್ಲ ಬಿಟ್ಟೆ.
ಹ್ಞೂ ಹ್ಞೂ
ಆಮೇಲೆ vastu kit ಬಂದ್ಮೇಲೂ ಅಷ್ಟೇನೆ ಯಂತ್ರ ತಗೊಂಡೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ನಂಬರ್ ಚೇಂಜ್ ಆದ್ಮೇಲಂತೂ ತುಂಬಾನೇ ಚೇಂಜಸ್ ಆಗಿದೆ ಸರ್ ನನ್ಗೀಗಂತೂ.
ಸೊ
ಅದು ನನ್ನೊಂದ್ ಪುಣ್ಯದಿಂದ ಹಸ್ಬೆಂಡ್ ಒಂದು ಮಾಡ್ಸಕ್ಕಾಗಿಲ್ಲ ಸರ್, ಅದೊಂದು ಮಾಡಿಸ್ಬೇಕು ನಂಬರು.
ಹ್ಞೂ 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 ಹ್ಞೂ
ಆ ಇದು ಮಾಡ್ಸಿದ್ಮೇಲೆ ಸರ್ ನಾನು ಕೆಲ್ಸಕ್ಕೆ ಹೋಗಕ್ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ ಸರ್. ಯಾವಾಗ್ಲೂ ಮಲಗ್ತಾ ಇದ್ದೆ ಸರ್ ನಾನು.
ಹ್ಞೂ ಹ್ಞೂ
ಮಲಗಿದ್ರೆ ಎದೇಳ್ತಾನೆ ಇರ್ಲಿಲ್ಲ ಸರ್ ನಾನು.
ಹ್ಞೂ ಹ್ಞೂ
ನೈಟ್ ಎಲ್ಲ ಎದ್ದಿರೋದು, ಬೆಳಿಗ್ಗೆ ಹೊತ್ತು ಮಲಗ್ತಿದ್ದಿದ್ದು ಸರ್ ನಾನು. ಆತರ ಆಗೋಗಿತ್ತು ನಂದು.
ತುಂಬ ನಿದ್ದೆ ಕೆಟ್ಟಿದ್ದೀರ. ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಅದು ಒಂಥರ ನೆಗೆಟಿವೇ ಜಾಸ್ತಿ ಇತ್ತು ಸರ್ ನನ್ನಲ್ಲಿ.
ಸೊ ನಿಮಗೆ ತುಂಬಾ ಬದಲಾಗೈತೆ ಈ vastu kit ಆಗ್ಬೋದು, ramesh sharma ಅವರು ಕೊಟ್ಟಿರೋ ಒಂದಷ್ಟು ಪ್ರೆಡಿಕ್ಷನ್ಸು ನಿಮಗೆ ಲೈಫ್ನೇನೋ ಒಂದು ಟರ್ನ್ ಮಾಡೈತೆ, ಚೇಂಜ್ ಆಗೈತೆ ಲೈಫ್
ಹ್ಮ್ ಅದೆಲ್ಲ ಇಂಪ್ರೂವ್ ಆಯ್ತು ಸರ್. ಹೌದು ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು, ಚೇಂಜ್ ಚೇಂಜ್ ಆಗಿದೆ ಸರ್ ನನ್ನ ಜೀವನದಲ್ಲಿ.
ತುಂಬ. ಹ್ಞೂ
ಇಲ್ಲಾಂದ್ರೆ ತುಂಬಾ ಇಷ್ಟೊತ್ತಿಗಾಗ್ಲೇ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ ಸರ್. ಅದು ನಮ್ದು ಪುಣ್ಯ ಅನ್ಸುತ್ತೆ ಸರ್. ಆ ತರ ಗುರುಗಳು ಸಿಕ್ಕಿದ್ದಾಗ್ಲಿ, ಈಗ ನೀವ್ ನಡ್ಸ್ಕೊಡ್ತಿದ್ದೀರಲ್ಲ ಸರ್ ಪ್ರತಿಯೊಂದು ಚಾನಲ್, ಅದು ಖುಷಿ ಆಗತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ಸುಮ್ನೆ ದುಡ್ಡು ಎಷ್ಟೊಂದ್ ಕಟ್ ಕೊಟ್ಟು ಕಳ್ಕೊಂಡ್ಬಿಟ್ಟಿದೀನಿ ಸರ್ ನಾನು. ಅದು ಇದು ಎಲ್ಲ ಅವಾಗೆಲ್ಲ ಪಿರಮಿಡ್ ಅಂತ ಟಿವಿಲ್ ತೋರ್ಸೋದು ಅವೆಲ್ಲ ತಗೊಂತಿದ್ದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಯಾವ್ದ್ರಲ್ಲಿ ಏನು ಇಂಪ್ರೂವ್ಮೆಂಟ್ ಆಗ್ಲಿಲ್ಲ ಸರ್. ಅಂದ್ರೆ ವಾಸ್ತುಕಿಟ್ಟಿಂದ ಮಾತ್ರ.
ಬಟ್ ಅದೇ ನೀವು ಹೇಳ್ದ ನೀವೇ ಹೇಳ್ದಂಗೆ ಆ ಟೈಮ್ ಬರಬೇಕಿತ್ತೇನೋ, ಬಟ್ ಈಗ ಟೈಮ್ ಬಂದು ಎಲ್ಲ ಸರಿ ಆಗೈತೆ, ಜೀವನ ಬದಲಾಗೈತೆ.
ಹಾ ಸರ್.
ಒಂದು ರೀತಿ ನಿಮಗೆ ಮೊದಲು ಹಳೆಯದೇನಿತ್ತು ಲೈಫು ಅದನ್ನು ಬಿಟ್ಟು ಈಗ ಹೊಸ ಲೈಫ್ ಶುರು ಮಾಡಿದ್ದೀರ.
ಹೌದು ಸರ್, ಹೌದು ಸರ್. ಗಂಡ ಹೆಂಡ್ತಿನೂ ಚೆನ್ನಾಗಿದೀವಿ ಸರ್ ಈಗ ನಾವು.
ಸುಮಾರು ಒಳ್ಳೇದಾಗಲಿ ತಮ್ಮ ಕುಟುಂಬಕ್ಕೆ. ಸೊ ಇದೇ ಥರ ನಿಮ್ಮ ಅಕ್ಕಪಕ್ಕ ಯಾರಿಗಾದ್ರೂ ತೊಂದರೆ ಇದ್ರಾಗ ಈ ಥರದ್ದೊಂದು ಸಜೆಷನ್ ಕೊಡಿ, ನೋಡೋಣ ಅವ್ರಿಗೂ ಲೈಫ್ ಏನಾದರೂ ಚೇಂಜಸ್ ಆಗಲಿ.
ಹಾ ಸರ್, ತುಂಬಾ thank you sir. ಹೌದು ಸರ್, ಹೌದು ಸರ್.
ಓಕೆ.
ಇಲ್ಲ ಸರ್, ನಾನು ಹೇಳಿದೀನಿ ಸರ್, ಹೇಳಿದೀನಿ. ಅವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ ಸರ್.
ಹಾಂ ಹಾಂ
ನನ್ನ ಜೊತೆಲಿ ಅವರು ಇಬ್ರು ತಗೊಂಡಿದ್ದಾರೆ ಆ vastu kit.
ಓ, ಅವ್ರಿಗೂ ಚೇಂಜಸ್ ಆಗಿದೆಯಾ? ಓಕೆ ಓಕೆ.
ಹಾ ಸರ್, ಅವ್ರಿಗೂ ಇಂಪ್ರೂವ್ಮೆಂಟ್ ಆಗಿದೆ ಸರ್. ಅವ್ರದ್ದು ಸ್ವಲ್ಪ ಮನೆ ವಾಸ್ತು ಸರಿ ಇರ್ಲಿಲ್ಲ, ಅವ್ರದ್ದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಹ್ಞೂ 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 ಸೂಪರ್,
ಹಾ ಸರ್, ಅವ್ರು ಒಂದೊಂದೇ ಈಗ ಪರವಾಗಿಲ್ಲ ಸರ್, ಬದಲಾವಣೆ ಆಗಿದ್ದಾರೆ ನನ್ನ ಫ್ರೆಂಡ್ ಸರ್ಕಲ್ ಅನ್ನ ಸರ್.
ತುಂಬ ಒಳ್ಳೆಯದಾಯಿತು ಮೇಡಮ್ ತಾವು ಮಾತಾಡಿ ತಮ್ಮ ಅನುಭವ ಒರಿಜಿನಲ್ ಹೇಳಿದ್ದೀರಾ.
ಹಾ ಸರ್.
ಇದು ಸಾಕಷ್ಟು ಬೇರೆ ನಿಮ್ಮ ಥರ ಸಮಸ್ಯೆಗಳಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ.
ಹಾ ಆಯ್ತು ಸರ್, ತುಂಬಾ Thank you sir.
ಓಕೆ, ನಮಸ್ಕಾರ. ನಮಸ್ಕಾರ ಮೇಡಮ್.
ಗುರುಗಳಿಗೂ ನಮಸ್ಕಾರ sir.
Okay.
Thank you.
So ಅವರು ಒಂದು ಯಂತ್ರ ಹೇಳ್ತಾ ಇದ್ರು, ಒಂದು ಯಂತ್ರ ಕೊಟ್ಟರು ಅಂತ. ಬಟ್ ಇದು ಯಾವ ಥರದ ಯಂತ್ರ?
ಹೌದು. ಯಂತ್ರ ಅಂದರೆ ಸರ್, ನಾವು ಯಾವುದೇ ಸಮಸ್ಯೆ ಇದ್ದರೂ ಒಂದು ತಾಯ್ತ ಅಂತೀವಲ್ಲ, ಅದನ್ನೇ ಅವರು ಯಂತ್ರ ಅಂತ ಇದ್ದಾರೆ.
ಹಾಂ, ತಾಯ್ತ. ನಾನು ಅದೇ ಇದು ಹೊಸದು ಯಂತ್ರ ಯಾವ್ದು ಕೊಡ್ತಾ ಇದ್ದೀರಾ ಅಂತ ಕೇಳಿದೆ.
ಇಲ್ಲ, ಅದು ತಾಯ್ತ ಆ್ಯಕ್ಚುಲಿ.
ಹಾಂ.
ಅವರು ಪಾಪ ಮೇಡಮ್ ಅವ್ರು ಫೋನ್ ಮಾಡಿದಾಗ ತುಂಬ ಡಿಪ್ರೆಷನ್ಗೆ ಹೊಟ್ಟೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಮತ್ತು ಅವ್ರಿಗೆ ತುಂಬ ಮುಖ ಎಲ್ಲ ಚೇಂಜ್ ಆಗಿಬಿಟ್ಟಿತ್ತು, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿ. ಅವ್ರು ಹೇಳಿದ್ರು, ಬೆಳಗ್ಗೆ ಎಲ್ಲ ನಿದ್ದೆ ಮಾಡಿ ರಾತ್ರಿ ಎಲ್ಲ ಎದ್ದಿರ್ತಾಯಿದ್ದೆ, ಯೋಚನೆ.
ಹ್ಞೂ ಹ್ಞೂ ಹಾಂ, ಫೀಲಿಂಗ್ ಹೇಳ್ತಾವ್ರೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಡೇಂಜರ್ ಇತ್ತು.
ಹೌದು, ಅಮಾವಾಸ್ಯೆ ಹುಣ್ಣಿಮೆ ಜಗಳಗಳೆಲ್ಲಾನು.
ಹ್ಞೂ
ಆಮೇಲೆ ಅವ್ರಿಗೆ ನೆಗೆಟಿವ್ ಎಲ್ಲ ರಿಮೂವ್ ಮಾಡಿ, ಅವ್ರಿಗೆ ನಮ್ಮ ಹತ್ರ ನೆಗೆಟಿವ್ ಪೌಡ್ರೆಲ್ಲ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ.
ಹ್ಞೂ
ಅದು ಸುಮ್ಮನೆ ನಾರ್ಮಲಾಗಿ ಯಾರು ಕೇಳಿದ್ರು ಕೊಡಲ್ಲ, ನೆಗೆಟಿವ್ ರಿಮೂವ್ ಮಾಡಿಸ್ಕೊಂಡ್ರೆ ಮಾತ್ರನೇ ಕೊಡೋದು.
ಹ್ಞೂ ಹ್ಞೂ
ಆ ಪೌಡ್ರು ಯಾವ ಥರ ಯೂಸ್ ಮಾಡಬೇಕಂದ್ರೆ ನೈ ಟ್ವೆಂಟಿ ಒನ್ ಡೇಸ್ ದಿನ ಸ್ನಾನದ ನೀರಲ್ಲಿ ಹಾಕ್ಕೊಂಡು ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಅದು ಲೇಡೀಸ್ಗೆ ಜೆಂಟ್ಸ್ಗೆ ಅಂತಲ್ಲ, ಎಲ್ಲರಿಗೂ ಎಲ್ಲರಿಗೂ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ತುಂಬ ಅವ್ರ ಮೈಯಲ್ಲಿರೋ ನೆಗೆಟಿವ್ಸು ತ ಅಡಿಯಿಂದ ಮುಡಿಯೋವರೆಗೂ ಫುಲ್ ಕ್ಲಿಯರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಯಾರಿಗೆ ನೆಗೆಟಿವ್ ರಿಮೂವ್ ಮಾಡ್ತೀವಿ ಅವ್ರಿಗೆ ಕೊಡ್ತೀವಿ.
ಹ್ಞೂ
ಅದು ಮೈಂಡ್ನೇ ಚೇಂಜ್ ಮಾಡಿಬಿಡುತ್ತೆ.
ಸೂಪರ್.
ಅವು ಯಾರು ಏನು ಇಲ್ದಿರ ಏನೋ ಅದ್ನ ತಲೆ ಮೇಲೆ ಗೂಬೆ ಕುತ್ಕೊಂಡಂಗೆ ತಲೆ ಮೇಲೆ ಗರ ಬಡ್ದಂಗೆ ಇರ್ತಾರಲ್ಲ, ಚಪ್ಪಡಿನ ಬಿದ್ದೋಯ್ತು ಆ ಥರ ಯೋಚನೆ ಮಾಡ್ಕೊಂಡಿರ್ತಾರಲ್ಲ, ಅದೆಲ್ಲ ತುಂಬ ಒಳ್ಳೇದಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಈ ಮೇಡಮ್ ಅವ್ರಿಗೂ ಅಷ್ಟೇ, ಅವ್ರಿಗೆ ನೆಗೆಟಿವ್ ಎಲ್ಲ ರಿಮೂವ್ ಮಾಡಿ ಅವ್ರಿಗೆ ಆರೋಗ್ಯ ಸಮಸ್ಯೆಗೆ ಒಂದು ತಾಯ್ತ ಕೊಟ್ವಿ.
ಹ್ಞೂ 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 ಹ್ಞೂ
ನೆಗೆಟಿವ್ ರಿಮೂವ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಏನೇನು ಪರಿಹಾರ ಕೊಡಬೇಕು ಅದೆಲ್ಲ ಕೊಟ್ವಿ.
ಹ್ಞೂ
ವಿತಿನ್ ಟ್ವೆಂಟಿ ಒನ್ ಡೇಸಲ್ಲೇ ತುಂಬ ಲವಲವಿಕೆಯಿಂದ ತುಂಬ ಚೆನ್ನಾಗಾಗ್ಬಿಟ್ರು.
ಹ್ಞೂ
ಆಮೇಲೆ vastu kit ತೊಗೊಂಡ್ರು. vastu kit ತೊಗೊಂಡ್ಮೇಲೆ ತುಂಬ ಒಳ್ಳೇದಾಯಿತು ಅವ್ರಿಗೆ, ಮೇಡಮ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರ ಸರ್ ಅವ್ರಿಗೆ ಇವ್ರಿಗೆ ಒಂದು ಮೊಬೈಲ್ ನಂಬರ್ ಕೆಟ್ಟಿತ್ತು, ಇವ್ರಿಗೊಂದು ಒಳ್ಳೆ ಮೊಬೈಲ್ ನಂಬರ್ ಇಸ್ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಇಸ್ಕೊಟ್ಟೆ ಅಂದರೆ ನಮ್ಮ ಹತ್ರ ಇಲ್ಲ ಮೊಬೈಲ್ ನಂಬರ್, ನಾನು ತಯಾರಿಸೋದಿಲ್ಲ, ಎಲ್ಲಾದರೂ ಅವರು ನಮ್ಮ ವೀಕ್ಷಕರು ಎಲ್ಲಾದರೂ ಅವ್ರಿಗೆ ಸಿಕ್ಕೋ ನಂಬರ್ಗಳಲ್ಲಿ ಒಳ್ಳೆ ನಂಬರ್ ಇದ್ದರೆ ನಾನು ಸಜೆಸ್ಟ್ ಮಾಡ್ತೀನಿ. ಅದಕ್ಕೇನಾದರೂ ಒಂದು ಸಣ್ಣ ಪುಟ್ಟ ಪರಿಹಾರಕ್ಕೆ ಒಂದು ಸ್ಮಾಲ್ ಫೀಸ್ ಅಂತ ಏನಾದರೂ ತೊಗೊಳ್ತೀನಿ. ಇಲ್ಲ ನಮ್ಮ ಕಡೆಯಿಂದನೇ ಬೇಕು ಅಂತಂದರೆ ಈ ಕರ್ನಾಟಕದಲ್ಲೆಲ್ಲೂ ಒಳ್ಳೆ ಫ್ಯಾನ್ಸಿ ನಂಬರ್ ಸಿಗೋದಿಲ್ಲ. ಸಿಕ್ಕಿದ್ರೂ ಅದು ಸಾವಿರಾರು ರೂಪಾಯಿ ಮೇಲೆ ಆಗುತ್ತೆ. ಒಂದು ಸಾವಿರ ರೂಪಾಯಿಂದ ಹಿಡಿದು ಒಂದು ಕೋಟಿವರೆಗೂ ಮೊಬೈಲ್ ನಂಬರ್ ಸಿಗುತ್ತೆ. ಬಟ್ ಕರ್ನಾಟಕದಲ್ಲಿ ಸಿಕ್ಕೋ ನಂಬರ್ಗಳು ಆಲ್ಮೋಸ್ಟ್ ಎಲ್ಲ ಕೆಟ್ಟಿದ್ದಾವೆ. ಕೆಟ್ಟಿದ್ದಾವೆ ಅಂದರೆ ಅದು ಕಾಸ್ಟ್ಲಿ ದುಡ್ಡು ಕೊಟ್ಟರೆ ಸಿಗುತ್ತೆ. ಕಮ್ಮಿ ದುಡ್ಡಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ನಂಬರ್ ತೊಗೊಳ್ಳೋದು ಅಂತ ಒಳ್ಳೆ ನಂಬರ್ ಅಲ್ಲ ಅದು. ಎಲ್ಲ ಕಸದ ಬುಟ್ಟಿಗೆ ಬಿಸಾಕೋ ನಂಬರ್ಗಳೇ. ಈ ಥರ ನಂಬರ್ಗಳು ಯಾರು ಯೂಸ್ ಮಾಡ್ತಾಯಿದ್ರೆ ಅವ್ರು ಎಲ್ಲನೂ ಫೇಲಿಯರ್ ಆಗಿರೋದು. ತುಂಬ ಹಣಕಾಸಿನ ಅಭಿವೃದ್ಧಿ ಇಲ್ದಿರ ಒಳ್ಳೆ ನಂಬರ್ ಯೂಸ್ ಮಾಡಿದ್ರೆ, ಈಗ ನೋಡಿ ನಮ್ಮ ರಾಜಕಾರಣಿಗಳು ತುಂಬ ಕೋಟ್ಯಾಧೀಶ್ವರೆಲ್ಲ ಒಳ್ಳೆ ನಂಬರ್ಗಳೇ. ಅವ್ರ ನಂಬರ್ಗಳು ನಮಗೆ ಕಾಲ್ ಬಂದರೂ ಪ್ರೈವೇಟ್ ನಂಬರ್ ಅಂತ ಬರುತ್ತೆ, ಅವ್ರ ನಂಬರೇ ಡಿಸ್ಪ್ಲೇ ಆಗಲ್ಲ. ಫಿಲಿಮ್ ಆ್ಯಕ್ಟರ್ಗಳು, ರಾಜಕಾರಣಿಗಳು, ಕೋಟಿ ಕೋಟಿ ದುಡ್ಡಿಟ್ಟಿರೋ ನಂಬರ್ಗಳು ನಮಗೆ ಯಾವುದೇ ಕಾಲ್ ಬಂದರೂ ಪ್ರೈವೇಟ್ ನಂಬರ್ ಅಂತ ತೋರಿಸುತ್ತೆ. ಅವ್ರ ನಂಬರ್ನ ನಾವು ಕಂಡುಹಿಡಿಯೋಕ್ಕೆ ಆಗಲ್ಲ. ಅವ್ರಾಗ ಅವ್ರು ಕೊಟ್ಟರೆ ನಾವು ತೊಗೋಬೇಕು. ಈ ತುಂಬ ಈ ನೋಡಿ ಇದು ತುಂಬ ನಮ್ಮ ವೀಕ್ಷಕರುಗಳು ಗೊತ್ತೇ ಇಲ್ಲ. ಈ ದೊಡ್ಡ ದೊಡ್ಡ ಈ ಜಿಯೋ ಆಫೀಸು, ಏರ್ಟೆಲ್ ಆಫೀಸು, ವೊಡಾಫೋನ್ ಆಫೀಸುಗಳಲ್ಲಿ ವಿ ಐ ಪಿ ನಂಬರ್ಸ್ ಅಂತಲೇ ಸಪ್ರೇಟಾಗಿ ಎತ್ತಿಟ್ಟರೆ ಅದನ್ನು ಎಲ್ಲೂ ಡಿಸ್ಪ್ಲೇ ಮಾಡಲ್ಲ.
ಹ್ಞೂ
ಬೇಕಾದರೆ ಯಾರು ಬೇಕಾದರೂ ಹೋಗಿ ಕೇಳ್ಬೋದು ಆಫೀಸಲ್ಲಿ.
ಹ್ಞೂ ಹ್ಞೂ
ಒಂದೊಂದು ಸಿಮ್ಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇರುತ್ತೆ ಸಿಮ್ಗಳು. ಈ ವಿ ಐ ಪಿ ಅವರು ಏನು ಮಾಡ್ತಾರೆ ಅಂತಂದರೆ ಆಫೀಸ್ಗೆ ಹೋಗಿ ವಿಸಿಟ್ ಮಾಡಿ ಪ್ರೈವೇಟಾಗಿ ನಂಬರ್ನ ಯಾರಿಗೂ ಹೆಂಗೆ ಔಟ್ ಆಫ್ ಜನಗಳಿಗೆ ಡಿಸ್ಪ್ಲೇನೇ ಮಾಡಲ್ಲ ಸರ್ ನಂಬರ್ ಅದು.
ಹ್ಞೂ ಹ್ಞೂ
ಅದಕ್ಕೆ ಅಂತಲೇ ಸಪ್ರೇಟ್ ನಂಬರ್ ಎತ್ತಿಟ್ಟಿರ್ತಾರೆ. ಅದು ಯಾವ ಥರ ನಂಬರ್ಸ್ ಇರುತ್ತೆ ಅಂತಂದರೆ ಎಂಡಿಂಗಲ್ಲಿ ಮಿನಿಮಮ್ ಫೈವ್ ಡಿಜಿಟ್ ಕಂಟಿನ್ಯೂ ಒಂದೇ ಡಿಜಿಟ್ ಇರುತ್ತೆ, ಆರು ಡಿಜಿಟ್ ಕಂಟಿನ್ಯೂ ಒಂದೇ ಇರುತ್ತೆ. ಇಲ್ಲಾಂದರೆ ಮೂರು ಮೂರು ಡಿಜಿಟು ಇರುತ್ತೆ.
ಚೇಂಜಸ್ ಇರುತ್ತೆ.
ಈಗ triple six, triple five, triple nine, triple six, triple five, triple nine ಈ ಥರ ಅದು ಅದನ್ನು ಸಪ್ರೇಟಾಗಿ ಎತ್ತಿಡ್ತಾರೆ ಫ್ಯಾನ್ಸಿ ನಂಬರ್ನ.
ಫ್ಯಾನ್ಸಿ ನಂಬರು.
ಕೆಲವೊಂದು ನಂಬರ್ಗಳನ್ನ ಎಲ್ಲೂ ಔಟ್ ಯಾರಿಗೂ ಗೊತ್ತೇ ಆಗಲ್ಲ ಸರ್. ವಿ ಐ ಪಿಗಳೆಲ್ಲ ಆಫೀಸ್ ಒಳಗಡೆ ಹೋಗಿ ಆಫೀಸ್ ಒಳಗಡೆಯಿಂದನೇ ತೊಗೊಂಬಂದ್ಬಿಡ್ತಾರೆ. ಅದು ಯಾರಿಗೆ ಫೋನ್ ಮಾಡಿದ್ರು ಪ್ರೈವೇಟ್ ನಂಬರ್ ಅಂತ ಬರುತ್ತೆ, ನಂಬರ್ ಡಿಸ್ಪ್ಲೇನೇ ಆಗಲ್ಲ. ಆ ಥರ ನಂಬರ್ಗಳೆಲ್ಲ ಯೂಸ್ ಮಾಡಿ ತುಂಬ ಜನ ಚೆನ್ನಾಗಾಗಿದ್ದಾರೆ. ನಮ್ಮ ವೀಕ್ಷಕರಿಗೂ ನಾನು ಅದೇ ಹೇಳೋದು, ಎಲ್ಲರೂ ಜನನ ಪ್ರಪಂಚನ ನೋಡಿ ಕಲಿಬೇಕು. ಈಗ ಅವ್ರು ಯಾಕೆ ರಿಚ್ ಆಗಾದರು, ಅವ್ರು ಬಳಸ್ತಾ ಇರೋ ನಂಬರ್ ಏನು, ಅವ್ರು ಬಳಸ್ತಾ ಇರೋ ಕಾರ್ ನಂಬರ್ ಏನು, ಅವ್ರು ಬಳ ಬಳಸ್ತಾ ಇರೋ ಬಟ್ಟೆ ಏನು. ಬಟ್ ಅವ್ರು ಬಳಸೋದನ್ನು ಕಾಪಿ ಮಾಡಿದ್ರೆ ಕೆಲವ್ರಿಗೆ ಒಳ್ಳೇದಾಗತ್ತೆ. ಬಟ್ ಅವ್ರವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ನಂಬರ್ ತೊಗೋಬೇಕು, ಬಟ್ಟೆ ಕಲರ್ ಯೂಸ್ ಮಾಡಬೇಕು. ಎಲ್ಲರಿಗೂ ಎಲ್ಲ ಮೂವತ್ತೊಂದು ದಿನವೂ ಒಳ್ಳೇದಿರಲ್ಲ. ಅವ್ರಿಗೆ ಒಳ್ಳೆ ದಿನವೂ ಇರುತ್ತೆ, ಕೆಟ್ಟ ದಿನವೂ ಇರುತ್ತೆ, ಕೆಟ್ಟ ನಕ್ಷತ್ರನೂ ಇರುತ್ತೆ, ಕೆಟ್ಟ ವಾರನೂ ಇರುತ್ತೆ. ಅದನ್ನು ಅವರು ತಿಳ್ಕೋಬೇಕು. ಅದರಿಂದನೇ ತುಂಬ ಒಳ್ಳೇದಾಗುತ್ತೆ. ಮೇಡಮ್ ಅವ್ರಿಗೆ ತುಂಬ ಒಳ್ಳೆ ಪರಿಹಾರ ಕೊಟ್ಟೆ ಸರ್. ಅದು ಅವರು ಯಂತ್ರ ಯಂತ್ರ ಅಂತ ಇದ್ರು, ಅದು ತಾಯ್ತ. ಅದು ಆರೋಗ್ಯ ಸಮಸ್ಯೆ ಇತ್ತು ಅವ್ರಿಗೆ, ನೆಗೆಟಿವ್ ಎನರ್ಜಿ ಸಹ ತುಂಬ ಅತಿ ಹೆಚ್ಚಿದ್ಬಿಡ್ತು. ನೆಗೆಟಿವ್ ಎನರ್ಜಿ ಯಾರಿಗೆ ಅತಿ ಹೆಚ್ಚಿರುತ್ತೋ ಮುಖದ ಚೆಹರೆನೇ ಚೇಂಜ್ ಆಗ್ಬಿಡುತ್ತೆ, ಬ್ಲ್ಯಾಕ್ ಬಂದ್ಬಿಡುತ್ತೆ. ಎಷ್ಟು ವೈಟ್ಗಿರ್ತಾರೆ ಹೆಣ್ಮಕ್ಳು, ಹೆಂಗಸ್ರುಗಳು, ಗಂಡಸ್ರುಗಳು, ಅದು ನೆಗೆಟಿವ್ ಎನರ್ಜಿ ಆಗಿದ ತಕ್ಷಣ ಬ್ಲ ಮುಖ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಸರ್. ಬರ್ತಾ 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 ಕಲರೇ ಚೇಂಜ್ ಆಗಿ ಫುಲ್ಲು ಡಲ್ ಬಂದ್ಬಿಡುತ್ತೆ ಮುಖ.
ಕಲರ್ ಲಕ್ಷಣ ಕೆಟ್ಟೋಗುತ್ತೆ.
ಆ ಫೇರ್ನೆಸ್ ಇರಲ್ಲ, ಲವಲವಿಕೆ ಇರಲ್ಲ, ಅದು ಒಂಥರ ಅವರು ಮುಖದಲ್ಲೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ ಅಂತ. ಇದು ತುಂಬ ಚೆನ್ನಾಗಿ ಅವ್ರಿಗೆ ರಿಮೂವ್ ಮಾಡಿಕೊಟ್ಟೆ ನೆಗೆಟಿವ್ ಎನರ್ಜಿ ಎಲ್ಲನೂ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಅವರು ತುಂಬಾ ಅಂದರೆ ಅವರು ಸೂಸೈಡ್ ಲೆಕ್ಕಕ್ಕೆ ನಾವು ಯೋಚನೆ ಮಾಡಿದ್ನೆ, ಬಟ್ ತುಂಬಾ ನನ್ನ ಜೀವನ ಬದಲಾಗೈತೆ ಅಂತೇಳಿ ತುಂಬ ಆನೆಸ್ಟಾಗಿ ಅವ್ರು ಮಾತಾಡವ್ರೆ ನಮ್ಮ ವೀಕ್ಷಕರ ಮುಂದೆ.
ಅದರಿಂದ ತುಂಬ ಒಳ್ಳೆಯದಾಗಿದೆ ಸರ್. ಹೌದು ಹೌದು ಸರ್.
ಸೊ ಯಾಕಂದರೆ ಪ್ರತಿಯೊಬ್ಬರದ್ದು ಏನೋ ಒಂದು ಕಷ್ಟ ಇರುತ್ತೆ, ಜೀವನಗಳು ಎಲ್ಲರದ್ದು ಒಂದೇ ಸಲೀಸಾಗಿರೋದಿಲ್ಲ. ಯಾರೋ ಒಬ್ಬರು ಒಬ್ಬರು ದುಡಿದ್ರೆ ಇನ್ನೊಬ್ಬರು ಮಿಸ್ಯೂಸ್ ಮಾಡ್ಕೊಳ್ಳೋಂಥದ್ದು, ಗಂಡ ಹೆಂಡತಿಗಳಲ್ಲೇ ತುಂಬ ವೇರಿಯೇಷನ್ ಕಾಣಿಸುತ್ತೆ. ಸಾಕಷ್ಟು ಕುಟುಂಬಗಳಲ್ಲಿ ಇಂಥವು ಸಮಸ್ಯೆಗಳಿದ್ದಾವೆ. ಸೊ ಅದೇ ಥರದ್ದೇ ಒಂದು ಸಮಸ್ಯೆ ಈ ಕುಟುಂಬ. ರೆಗ್ಯುಲರ್ ಗಂಡ ಹೆಂಡತಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋ ಜಗಳ ಆಗ್ತಾಯಿದ್ದಿದ್ದು. ಬಟ್ ಇವತ್ತು ಒಂದು ಪರಿಹಾರ ಆದಮೇಲೆ ಕಂಪ್ಲೀಟ್ ಶಾಂತವಾಗಿ ಕುಟುಂಬ ಚೆನ್ನಾಗಿದೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಇದನ್ನು ನೋಡಿದಾಗ ಒಂದು ರೀತಿ ಖುಷಿ ಆಗುತ್ತೆ ಈ ಥರದ್ದು ಒಂದು ಫೀಡ್ಬ್ಯಾಕು. ಸಾಕಷ್ಟು ಜನಕ್ಕೆ ಈ ಥರ ಸಮಸ್ಯೆಗಳಿಲ್ಲಿರೋರು ಹಾಗೇ ಇರೋದಲ್ಲ, ಅದಕ್ಕೆ ಏನಾದರೂ ಒಂದು ಪರಿಹಾರದ ಮಾರ್ಗ ಹುಡುಕಿ ಅದನ್ನು ಸರಿ ಮಾಡ್ಕೊಬೇಕು. ಯಾಕಂದರೆ ಇರೋ ಜೀವನ ಚಿಕ್ಕದು, ಇರೋ ಅಷ್ಟು ದಿನ ಆದರೂ ನೆಮ್ಮದಿಯಾಗಾದರೂ ಬದುಕಿ ಹೋಗಬೇಕು. ಈ ಒಂದು ಸಜೆಷನ್ಸು. ಸೊ ಇದನ್ನು ನಾವು ಡೈರೆಕ್ಟಾಗಿ ಅವರ ಅನುಭವಗಳನ್ನ ಶೇರ್ ಮಾಡಿದ್ದೀನಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ನಾ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.